ಅಯ್ಯಯ್ಯೋ ಅಯ್ಯಯ್ಯೋ, ಗಲ್ಲುಗೇರಿಸಿ ಗಲ್ಲುಗೇರಿಸಿ.
Authentic news nineteen में आपका स्वागत है। आइए देखते हैं आज की न्यूज।
ವಿಷಯ ಏನಂತಂದ್ರೆ, ಹುಬ್ಬಳ್ಳಿ ತಾಲೂಕಿನ ಇನಾಮ್ ವೀರಾಪುರ ಗ್ರಾಮದಲ್ಲಿ ಆಡುವಾಗಲೇ ಭಾನುವಾರ ಸಂಜೆ ನಾಲ್ಕರಿಂದ ಐದು ಗಂಟೆ ಸುಮಾರು ಏನು ಮಾನ್ಯ ಅನ್ನೋ ಒಂದು ಮೇಲ್ಜಾತಿ ಯುವತಿ ದಲಿತ ಯುವಕನ ಮದುವೆ ಆಗಿದ್ದಕ್ಕೆ ಆ ತುಂಬು ಗರ್ಭಿಣಿ, ಒಂಬತ್ತು ತಿಂಗಳ ತುಂಬು ಗರ್ಭಿಣಿ ಆ ಹುಡುಗಿ, ಅವರಪ್ಪ ಕ್ರೂರವಾಗಿ ಆ ಹುಡುಗಿನ ಹತ್ಯೆ ಮಾಡೋದಲ್ದೆ ಆ ಕೂಸು ಒಟ್ಟಿಗೆ ಒಟ್ಟಿಗೆ ಕೊಡ್ಲಿ ಹಾಕಿದ್ದಾನೆ. ಆ ಕೂಸು ಸತ್ತಿದೆ. ಆಮೇಲೆ ಏನು ದಲಿತರ ಅದಾರಲ್ಲ, ಅವ್ರ ಕುಟುಂಬ ಪೂರ ಒಂದು ಮನಿ ಒಕ್ಕ ಒಂದ್ ಎಂಟರಿಂದ ಹತ್ತು ಮಂದಿ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾನೆ. ಅವರು ಈಗ ಆಗ್ಲೇ ಚಿಕಿತ್ಸೆ ಪಡಿತಾ ಇದ್ದಾರೆ. ಇದು ಹುಬ್ಬಳ್ಳಿಯಲ್ಲಿ ಬಹಳ ಬಹಳ ಅಂದ್ರೆ ಬಹಳ ಬೇಜಾರಾಗಿದೆ ನಮಗೆ. ಇವತ್ತು ವಿವಿಧ ಸಂಘಟನೆಗಳಿಂದ ನಾವು ದೊಡ್ಡ ಪ್ರಮಾಣದಾಗೆ ಇವತ್ತು ಪಂಜಿನ ಮೆರವಣಿಗೆಯನ್ನ ಹಮ್ಮಿಕೊಂಡಿದ್ದೇವೆ. ಅವ್ರಿಗೇನಾದ್ರು ಗಲ್ಲು ಇಲ್ಲ ಮರಣದಂಡನೆ ಇಲ್ಲಂದ್ರೆ ಎನ್ಕೌಂಟರ್ ಏನಾದ್ರೂ ಉಗ್ರವಾದ ಶಿಕ್ಷೆ ಆದ್ರೆ ಇದು ಇಲ್ಲಿಗೆ ನಿಲ್ಲಿಸ್ತೇವೆ. ಇಲ್ಲ ಮುಂಬರುವ ದಿನಗಳ ಒಳಗೆ ನಾವು ಇಪ್ಪತ್ತರಿಂದ ಮೂವತ್ತು ಸಂಘಟನೆ ಸೇರಿ ಹುಬ್ಳಿ ಮತ್ತೊಮ್ಮೆ ಬಂದ್ ಮಾಡಿ ದೊಡ್ಡ ಪ್ರಮಾಣ ಹೋರಾಟ ಮಾಡ್ಬೇಕಾಕತ್ತಂತ ಈ ಪ್ರ- ಈ ಸ- ಈ ಪ್ರ- ಇವತ್ತು ಹೇಳೋಕೆ ಇಷ್ಟಪಡ್ತೀನಿ.
ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಹುಬ್ಬಳ್ಳಿಯ ಗ್ರಾಮೀಣ ಭಾಗದಲ್ಲಿ ಇನಾಮೀರಪುರದಲ್ಲಿ ನಡೆದಿರುವ ಘಟನೆ ಇದು ಕೇವಲ ಮಾನ್ಯಾಳ ಮೇಲೆ ಆಗಿರುವಂತ ಘಟನೆ ಅಲ್ಲ, ಇದು ಪ್ರಜಾಪ್ರಭುತ್ವ ಮೇಲೆ ಆಗಿರುವಂತ ಘಟನೆ ಮತ್ತು ಸಂವಿಧಾನದ ಮೇಲೆ ಆಗಿರುವಂತ ಘಟನೆ. ಏಕೆಂದ್ರೆ ತನ್ನ ಮೂಲಭೂತ ಹಕ್ಕುಗಳಿಂದ ಅವಳು ತನ್ನ ಪ್ರೀತಿಸದ ಯುವಕನಿಗೆ ವಿವಾಹವಾಗಿದ್ದರೆ ಜಾತಿ ಎಂಬ ಅಹಂಕಾರ ಅವಳನ್ನು ಸುಟ್ಟು ಬೂದಿ ಮಾಡಿದೆ. ಕುವೆಂಪು ಒಂದ್ ಕಡೆಗೆ ಹೇಳ್ತಾರೆ, ಜಾತಿ ಸುಡು ಮಂತ್ರ ಕಿಡಿ ಪ್ರೀತಿ ಕಣಮ್ಮ ಅಂತೇಳಿ. ಇವತ್ತೇನು ಇವತ್ತಿನ ದಿನ ಅದೇ ಜಾತಿ ಅವಳನ್ನೇ ಸುಡುವ ಮಟ್ಟಕ್ಕೆ ಬಂದಿದೆ ಅಂದ್ರೆ ಈ ದೇಶದಲ್ಲಿ ಸಂವಿಧಾನ ಲಾಗು ಇದೆಯಾ ಇಲ್ಲ ಪ್ರಜಾಪ್ರಭುತ್ವ ಲಾಗು ಇದೆಯಾ ಅಂತೇಳಿ ಜನಸಾಮಾನ್ಯರು ಯೋಚಿಸಬೇಕು. ಇದು ಇಲ್ಲದಿದ್ದರೆ ಮುಂದೊಂದು ದಿನ ಈ ದೇಶದಲ್ಲಿ ಪ್ರತಿಯೊಬ್ಬ ಪ್ರೇಮಿ ಕೂಡ ಅಂತರ್ಜಾತೀಯ ವಿವಾಹ ಆದರೆ ಕೊಲ್ಲುವಂತ ಸ್ಥಿತಿ ಉಂಟಾಗುತ್ತದೆ. ಇದನ್ನು ಕೇವಲ ದಲಿತರು ಮತ್ತು ಅಲ್ಪಸಂಖ್ಯಾತರು ವಿರೋಧಿಸದಷ್ಟೇ ಅಲ್ಲದೆ ಪ್ರತಿಯೊಬ್ಬ ಮನುಷ್ಯ ಕೂಡ, ಮನುಷ್ಯತ್ವ ಇರುವಂತ ವ್ಯಕ್ತಿ ಕೂಡ ಈ ಹಲ್ಲೆಯನ್ನು ಕಠೋರವಾಗಿ ಮತ್ತು ಕಠಿಣವಾಗಿ ವಿರೋಧಿಸದೆ ಮಾತ್ರ ಮುಂದೆ ಈ ಘಟನೆ ನಡೆಯುವುದಿಲ್ಲ. ಇದೊಂದು ಇಡೀ ಜಗತ್ತೇ ತಲೆಬಾಗುವಂತ, ತಲೆ ತಗ್ಗಿಸುವಂತ ಘಟನೆ. ಏಕೆಂದರೆ ಒಂದು ಪ್ರೀತಿಸದ ತಪ್ಪಿಗಾಗಿ ಮದುವೆ ಆಗಿದ್ದಕ್ಕಾಗಿ ಕೊಲೆಯಾಗುತ್ತದೆ ಅಂದ್ರೆ ನಾವೆಲ್ಲ ಯೋಚಿಸಬೇಕು. ಸಮಾಜದಲ್ಲಿ ಎಷ್ಟು ಜಾತಿ ತಾರತಮ್ಯ ಇದೆ, ಎಷ್ಟು ಜಾತಿಯ ವಿಷ ತುಂಬಿದೆ, ಎಷ್ಟೊಂದು ಅನ್ಯಾಯ ಈ ದೇಶದಲ್ಲಿ ಇದೆ ಅಂತೇಳಿ. ಈ ದೇಶದಲ್ಲಿ ಸಂವಿಧಾನ ಲಾಗು ಆಗಿ ಎಪ್ಪತ್ತೈದು ವರ್ಷ ಆದರೂ ಕೂಡ ಸಮಾಜ ಸಮಾನತೆಯನ್ನು ತರಲು ವಿಫಲವಾದಂತ ರಾಜಕಾರಣಿಗಳಿಗೆ ನಾವು ಇಲ್ಲಿಂದ ಅಧಿಕಾರ ಹೇಳುವ ಮೂಲಕ ರಾಜಕಾರಣಿಗಳು ಕೇವಲ ತಮ್ಮ ಆಸ್ತಿ ಅಂತಸ್ತು ಬೆಳೆಸಿಕೊಳ್ಳಲ್ಲಿ ತಲ್ಲಣನಾಗಿದ್ದಾರೆ ವಿನಾ ಸಮಾಜದಲ್ಲಿ ಸಮಾನತೆ ಮತ್ತು ಶಾಂತಿ ಪ್ರೇಮವನ್ನು ತರಲು ವಿಫಲವಾದಂತ ನಾಲಾಯಕ್ ರಾಜಕಾರಣಿಗೆ ಧಿಕ್ಕಾರ ಹೇಳುವ ಮೂಲಕ ಈ ಹತ್ಯೆಯನ್ನು ಇಡೀ ಭಾರತದ ಎಲ್ಲಾ ಮನುಷ್ಯತ್ವ ಇರುವಂತ ಜನಗಳು ಕಠೋರವಾಗಿ ವಿರೋಧಿಸಿದರೆ ಮಾತ್ರ ಮುಂದೊಂದು ದಿನ ಇಂಥ ಘಟನೆ ಘಟಿಸುವುದಿಲ್ಲ ಅಂತೇಳಿ ನನ್ನ ಎರಡು ಮಾತುಗಳನ್ನು ಮುಟ್ಟಿಸ್ತೇನೆ. ಸಿದ್ಧಾರ್ಥ್.
ಎಲ್ಲ ಕುರಿಗಳಲ್ಲ, ಹುಲಿಗಳು. ಈ ದೇಶದೊಳಗ ದೇಶ ಅಂತ ಬಂದು ದೇಶ ಬಿಟ್ಟು ಹೊರಗ್ ಹೋದ್ರೆ ಧರ್ಮ ಕೇಳಿ ಹೊಡ್ಯಾತಾರ, ದೇಶದ ಒಳಗ ಜಾತಿ ಕೇಳಿ ಹೊಡ್ಯಾತಾರ. ಇದ ಸ್ಟಾಪ್ ಆಗ್ಬೇಕ. ಪ್ರತಿ ಸಲ ನೀರಿಗೆ ಇಲ್ಲ ಜಾತಿ, ಗಾಳಿಗಿಲ್ಲ, ಬೆಂಕಿಗಿಲ್ಲ ಜಾತಿ ಅಂತಂದ್ಮೇಲೆ ಮನುಷ್ಯ ಮನುಷ್ಯರು ನಾವ್ ಯಾಕೆ ಕಿತ್ತಾಡೋಣ? ಎಲ್ಲ ಸಮಾನತೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ನಮ್ದೇ ಸಂವಿಧಾನ ಕೊಟ್ಟಾರ. ಸಂವಿಧಾನ ಅದಕ್ಕೆ ಹೇಳೋದು, ಎಲ್ಲಾರು ಓದ್ರಿ, ಸಂವಿಧಾನ ತಿಳ್ಕೊರಿ. ತಿಳ್ಕೊಂಡ್ರಂದ್ರ ಈ ತರದೆಲ್ಲ ಸಂದರ್ಭಗಳು ಆಗಾಗಿಲ್ಲ. ಆ ವ್ಯಕ್ತಿ ತಲೆ ಒಳಗ ಯಾರ್ ಹಾಕ್ಯಾರೋ ಏನ್ ಹಾಕ್ಯಾರೋ, ಸ್ವಂತ ಎತ್ತ ಮಗಳನ್ನ ಅವನ ಕೊಂದಾನಂತಂದ್ರ ಅವನಂತ ಕ್ರೂರಿ ಯಾರಿಲ್ಲ. ಅವನಿಗೆ ಆದಷ್ಟು ಬೇಗ ಕಠಿಣ ಅಂದ್ರ ಕಠಿಣ ಶಿಕ್ಷೆ ಆಗ್ಬೇಕ. ಜೈ ಭೀಮರಾವ್ ಯುವ ಸಂಘ, ಹುಬ್ಬಳ್ಳಿ, ವಿನೋದ್ ಕೊರವಾರ್.
ಹೋದ ವಾರ ಏನು ಇಡೀ ಧಾರವಾಡ ಜಿಲ್ಲೆ ಅಲ್ಲ ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ಬೆಚ್ಚು ಬೀಳುವಂತೆ ಒಂದು ಕ್ರೂರ ಕೃತ್ಯವನ್ನು ನಡೆದಿದೆ. ಏನು ನಮ್ಮ ಒಂದು ಅಂದ್ರೆ ಯುವಕರಿ ಯುವತಿಯರಿಗೆ ತುಂಬ ಗರ್ಭಿಣಿಗೆ ಒಂದು ಹೀನಾಯವಾದ ಹತ್ಯೆ, ಅವರ ತಂದೆ ಆದ ಆ ಕ್ರೂರವನ್ನು ಹತ್ಯೆ ಮಾಡಿದಾನೆ. ಅವನಿಗೆ ನಾವು ಕಾನೂನುಬದ್ಧವಾಗಿ ಒಂದು ಪ್ರತಿಜ್ಞೆಯನ್ನು ಮಾಡಿ ಅವನಿಗೆ ಒಂದು ಗಲ್ ಏರಿಸಿ ಶೂಟೌಟ್ ಮಾಡ್ಬೇಕಂತ ಹೇಳಿ ನಾನು ಮನವಿ ಮಾಡ್ತೀನಿ. ಮತ್ತು ಇಂಥ ಒಂದು ಕೃತ್ಯ ಮುಂದೆ ಆಗ್ಬಾರ್ದತ್ತು ಆಗ್ಬಾರ್ದ ಅಂತ ಒಂದು ಶಿಕ್ಷೆ ಅವ್ರಿಗೆ ಕೊಡ್ಬೇಕಂತ ಹೇಳಿ ನಾನು ಇವತ್ತು ಎಲ್ಲ ದಲಿತ ಸಂಘಟನೆ ಮತ್ತು ಅನೇಕ ಸಂಘಟನೆ ಜೊತೆಗೆ ಇವತ್ತು ಒಂದು ಪಂಜಿನ ಮೆರವಣಿಗೆಯನ್ನು, ಬೃಹತ್ವಾದ ಒಂದು ಪಂಜಿನ ಮೆರವಣಿಗೆಯನ್ನು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಲ್ಲಿ ಮಾಡ್ತಾ ಇದ್ದೀವಿ. ನಮಸ್ಕಾರ.
ತಾಲೂ ಹುಬ್ಳಿ ತಾಲೂಕು ಇನಾಮ್ ವೀರಾಪುರ ಗ್ರಾಮದಲ್ಲಿ ಮಾನ್ಯ ಅಂದ ಮೇಲ್ಜಾತಿ ಯುವತಿ ದಲಿತ ಹುಡುಗನ ಮದುವೆ ಆಗಿರುತ್ತಾಳೆ. ಅದನ್ನು ತಮ್ಮ ತವರ ಕುಟುಂಬದವರು ಆ ವಿಷಯವನ್ನು ಇಟ್ಟುಕೊಂಡು ಅವ್ರ ಮೇಲೆ ಕಬ ಹಲವಾರು ದಿನಗಳಿಂದ ಅವ್ರ ಮೇಲೆ ವಿಷಯವನ್ನು ಕಾರುತ್ತಿರ್ತಾರೆ. ಇದು ಅವ್ರಿಗೆ ದಲಿತ ಎಂದು ಅವ್ರಿಗೆ ಒಂದು ಮಾನಸಿಕವಾಗಿ ಅವರು ಅರ್ಥ ಅವನ ಮೇಲೆ ಇವತ್ತು ಅವ್ರಿಗೆ ತನ್ನ ಮಗಳು ಇವತ್ತು ದಲಿತನ ಹುಡುಗಿ ಮದುವೆ ದಲಿತನ ಹುಡುಗನ ಮದುವೆ ಆಗಿದ್ದಾನೆ ಎಂದು ತಿಳಿದು ಅವನನ್ನು ಇವತ್ತು ಜಾತಿ ಜಾತಿವಾದಿ ಮನಸ್ತಾಪ ಇಟ್ಟುಕೊಂಡು ಇವತ್ತು ಈ ಕಾರಣ ಏಳು ತಿಂಗಳ ಗರ್ಭಿಣಿಯಾದ ಮಾನ್ಯಾಳನ್ನು ಇವತ್ತು ಇಡೀ ನಮ್ಮ ಕರ್ನಾಟಕ ರಾಜ್ಯ ಆ ಘಟನೆ ಕಂಡು ಇವತ್ತು ವಿಭ್ರಮ ವಿಭ್ರಮಗೊಂಡಿದೆ. ಇದು ಕರ್ನಾಟಕ ರಾಜ್ಯ ಇವತ್ತು ಅವರಿಗೆ ಮರಣದಂಡನೆ ಕೊಡಬೇಕು, ಇಲ್ಲ ಶೂಟೌಟ್ ಮಾಡಬೇಕಂತ ಹೇಳಿ ರಾಜ್ಯ ಸರ್ಕಾರಕ್ಕೆ ನಾನು ವಿನಂತಿ ಮಾಡುತ್ತೇನೆ. ಇಲ್ಲವಾದ ಕಾರಣ ಕರ್ನಾಟಕ ರಾಜ್ಯದಂತ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತೇನೆ ಅಂತೇಳಿ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡುತ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ಜೈ ಭೀಮ್ ಹಿತರಕ್ಷಣಾ ಸಮಿತಿ ಅಣ್ಣಪ್ಪ ಸಿದ್ದಾಪುರ ರಾಜ್ಯಾಧ್ಯಕ್ಷರು.
ಪಾಪಿ ಆ ತಂದೆಗೆ ಇವತ್ತಿನ ದಿನ ಎಲ್ಲಾ ದಲಿತ ಮುಖಂಡರು, ಜಯ ಕನ್ನಡ ಸಂಘಟನೆ, ಆಮೇಲೆ ಅಂಬೇಡ್ಕರ್ ಅಭಿಮಾನಿಗಳು ಎಲ್ಲರೂ ಹುಬ್ಬಳ್ಳಿಯಿಂದ ಇವತ್ತು ಆ ಹುಡುಗಿಗೆ ನ್ಯಾಯ ಸಿಗಬೇಕಂತ ಹೇಳಿ ಈ ಟೈಮ್ದಲ್ಲಿ, ಸಂಜೆ ಟೈಮ್ದಲ್ಲಿ ತಮ್ಮ ಎಲ್ಲಾ ಸಮಯ ಬಿಟ್ಟು ಆ ಹುಡುಗಿಗೆ ನ್ಯಾಯ ಕೊಡಿಸುವಂತ ಕೆಲಸ ನಮ್ಮೆಲ್ಲ ದಲಿತ ಮುಖಂಡರು, ಅಂಬೇಡ್ಕರ್ ಅಭಿಮಾನಿಗಳು ಹಾಗೂ ನಮ್ಮ ಜೈ ಕನ್ನಡ ಸಂಘಟನೆ ಅವ್ರ ಪರವಾಗಿ ಯಾವಾಗ್ಲೂ ನಿಲ್ತೈತಿ. ಇದು ಒಂದು ಕ್ರೂರವಾದಂತ ತಂದೆ, ಅವನ ಆದಷ್ಟು ಜಲ್ದಿ ಗುಂಡ ಗುಂಡಿಟ್ಟು ಕೊಲ್ಬೇಕು, ಇಲ್ಲಾದ ಅವನ ಹತ್ಯೆಗೊಳಗಾಗ್ಬೇಕು. ಅವನ್ನ ಯಾವುದೇ ರೀತಿಯಿಂದ ತಪ್ಪು ಮಾಡಿರಂತಂದ್ಮೇಲೆ ಅದು ತಪ್ಪು ತಪ್ಪೇ ಕಾನೂನು ಪ್ರಕಾರ. ಮುಂದಿನ ದಿನಮಾನೊಳಗ ಅವನ ಕ್ರೂರವಾಗಿ ಕಾನೂನು ಅವನ ಕೈ ಕ್ರಮಕೈಗೊಳ್ಳಿಲ್ಲ ಅಂತಂದ್ರೆ ನಾವು ಎಲ್ಲಾ ದಲಿತ ಸಂಘಟನೆಗಳು ಹಾಗೂ ಇನ್ನಿತರ ಸಂಘಟನೆಗಳು ಎಲ್ಲಾ ಸಂಘಟನೆ ಪರವಾಗಿ ನಾವು ಹುಬ್ಬಳ್ಳಿಯನ್ನ ಬಂದ್ ಕರೆಯಲೆ ಕೊಡುತ್ತೇವೆ ಅಂತ ಹೇಳಿ ಇವತ್ತಿನ ದಿನ ಈ ಮಾತನ್ನು ಮುಗಿಸಿ ಜೈ ಹಿಂದ್, ಜೈ ಕರ್ನಾಟಕ.
ಮೊದಲನೇದಾಗಿ ಇವತ್ತು ಎಲ್ಲ ಸಂಘಟನೆಗಳು ಇವತ್ತೇನ ಆ ಗರ್ಭಿಣಿ ಆ, ಹತ್ಯೆ ಆಗಿದೆಲ್ಲ, ಅದು ಬಲವಾಗಿ ನಾವು ಖಂಡಿಸ್ತೀವಿ. ಯಾಕಂದ್ರ ಇವತ್ತ ಆ ಏನ ಕೊಲೆ ಮಾಡ್ಯಾನಲ್ಲ ಅವ ಮನುಷ್ಯ ಜಾತಿ ಹುಟ್ಟಿಲ್ಲ ಅಂತ ನಂಗೆ ಅನ್ಸತೈತಿ. ಯಾಕಂದ್ರ ಒಬ್ಬ ತಂದೆ ಆದವನ ಮಗಳಿಗೆ ಇಷ್ಟು ಕೊಲೆ ಮಾಡ್ದ ಅಂದ್ರ ಇದು ಎಂತ ಭಯಾನಕ ಅಂತ ನಮ್ಗೆ ಬಹಳ ಆ, ಇವ್- ಬೇಸರ ವ್ಯಕ್ತಪಡ್ತೀನಿ. ಮತ್ತೆ ಇನ್ನೊಂದ್ ಹೇಳ್ಬೇಕಂದ್ರ ಇಲ್ಲಿ ಜನಪ್ರತಿನಿಧಿಗಳು ಸ್ವಲ್ಪ ಎಚ್ಚೆತ್ಕೊಳ್ಬೇಕು. ಯಾಕಂದ್ರ ಇವತ್ತ ಕಾನೂನ್ ಹಿಂಗ ಆಕ್ಷನ್ ಆಗ್ಬೇಕಂದ್ರ ಇವತ್ತೇನಾಗತೈತಿ, ಸುಮ್ನೆ ಕೊಲೆ ಮಾಡ್ತಾರ, ನಾಳೆ ಎದ್ದು ಬೆ- ಬೆಳಗ್ಗೆ ಹೊರಗ್ ಬರ್ತಾರ, ಹಂಗಾಗ್ಬಾರ್ದ. ಇದಕ್ಕಾದ ಒಂದು ವಿಶೇಷ ಕಾನೂನು ತರ್ಬೇಕ. ಯಾರಿಂತ ಕೆಲಸ ಮಾಡ್ತಾರ ಯ- ಯ- ಯಾವ್ದು ಜಾಮೀನಿಗೆ ಬೀಳಲ್ಲ, ಡೈರೆಕ್ಟ್ ಎನ್ಕೌಂಟರ್ ಮಾಡ್ಬೇಕು. ಅವಾಗ ಇವ್ರು ಜನರೇ ಹೆದರ್ತಾರ. ಇಲ್ಲ ಏನಾಗ್ತೈತಿ, ಇವತ್ತು ಸಾವು ಅನ್ನೋದು ಕಾಮನ್ ಆಗ್ಬಿಟ್ಟೈತಿ. ಕೊಲೆ ಮಾಡೋದೈತಿ, ಜಾಮೀನ್ ತಗೊಂಡೈತಿ, ಓದ್ಬಾರ್ದ. ನಾ ಜನಪ್ರತಿನಿಧಿಗೆ ಯಾಕೆ ಇಷ್ಟಪಡ್ತೀನಿ, ಶಾಸಕರಿಗೆ ಸಂಸದರಿಗೆ ಇಂಥದ ಅದ ಆ- ಸತ್ತಾಗ ಹೋಗಿ ನೀವು ಸ್ಪಂದನೆ ಮಾಡಕ್ ಹೋಗ್ಬೇಡ್ರಿ. ಅದು ಸತ್ತಾಲಾರ್ದಂಗ ನೀವು ಕಾನೂನು ತರ್ರಿ. ಎಷ್ಟೋ ನೀವು ಇವತ್ತು ಕಾನೂನು ತರ್ತೀರಿ ರಾಜಕಾರಣಿಗಳು, ಇಂಥವ್ ಕಾನೂನು ಯಾಕೆ ತರಂಗಿಲ್ಲ ನೀವು? ಹಂಗಾಗಿ ನಾ ಜನಪ್ರತಿನಿಧಿಗೆ ಯಾಕತ್ತೀನಿ, ಇಂಥ ಕಾನೂನು ತರ್ರಿ ಅಂದ್ರೆ ಮುಂದಿನ ದಿನದೊಳಗೆ ಯಾವ್ದು ಧಾರವಾಡದಲ್ಲ, ಕರ್ನಾಟಕದೊಳಗೆ ಯಾವ್ದು ಇಂಥ ಕೊಲೆ ಆತಂದ್ರ ಅದಕ್ಕೆ ಇಮಿಡಿಯೇಟ್ ಆಗಿ ಎನ್ಕೌಂಟರ್ ಕೆಲಸ ಮಾಡುವಂತ ಮಾಡಂತ ನಾ ಎಲ್ಲಾ ರಾಜ್ಯ ಸರ್ಕಾರಕ್ಕ ಕೇಂದ್ರ ಸರ್ಕಾರ ಒತ್ತಾಯ ಮಾಡ್ತೀನಿ.
ಸರ್, ಇವತ್ತಿಗೂ ಪ್ರತಿಯೊಂದು ಹಳ್ಳಿ ಒಳಗೂ ಜಾತೀಯತೆ ಜೀವಂತವಾಗೇ ಐತಿ.
ಸರ, ಒಂದ್ ಮಾತು ಹೇಳ್ತೀವಿ ನೋಡ್ರಿ, ಇವತ್ತು ನನ್ನ ಅನಿಸಿಕೆ ಪ್ರಕಾರ ಗಂಡು ಹೆಣ್ಣು ಎರಡ ಜಾತಿ ರೀ ನಮ್ಮ ಇದ್ರೊಳಗೆ ಇರೋದು. ಇದು ತಮ್ಮ ಬೆಳೆ ಬೇಸ್ಕೊಂಡ್ರ ಕೆಲವೊಂದು ಮಾಡ್ಯಾರಿ. ಹಂಗಾಗಿ ಇದಕ್ಕ ಕಾನೂನು ಪಾಸ್ಟಿಕ್ ಆಗ್ಬೇಕ, ಅಂದ್ರ ಮಾತ್ರ ಭಯ ಹುಡ್ತೈತಿ. ಇಲ್ಲಂದ್ರೆ ಯಾಕೆ ಸರ್, ಇವತ್ತೆಲ್ಲ ನಾವು ಹೋರಾಟ ಮಾಡ್ತೀವಿ, ಸ್ಟ್ರೈಕ್ ಮಾಡ್ತೀವಿ, ಮುಂದೆ ಅದಕ್ಕೆ ಯಾರೊಬ್ಬ ಪ್ರಭಾವಿ ಬರ್ತಾನ, ಅದಕ್ಕೆ ಮತ್ತೆ ಜಾಮೀನು ಬಿಡುಗಡೆ ಆಗ್ತೈತಿ, ಅವಂಗ ಭಯ ಭಯ ಹುಡ್ತೈತಿ. ಭಯ ಒಟ್ಟು ಬೇಕಂದ್ರ ವಿಶೇಷ ಕಾನೂನು ತರ್ರಿ.
ಈ ಕಾನೂನು ತರ್ರಿ. ಎಂತ ಕಾನೂನು ತರ್ರಿ ಅಂದ್ರೆ ಇವತ್ತು ಹಲವಾರು ಕಾನೂನು ಹಾಕತ್ತೀರಿ, ಯಾವ್ಯಾವ ಬೇಕಾದ ಅನುಕೂಲ ಮಾಡ್ಕೊಂಡತ್ತೀರಿ. ಅವಾಗ ಇಂಥ ಘಟನೆ ಆ ಮರು ಕಳಿಸ್ಬಾರ್ದಂದ್ರ ಇಂಥ ಕಾನೂನು ತರ್ಬೇಕಂದ್ರ ಅದು ಜಾಮೀನು ವಕೀಲ ನಿಂದಿರ್ಬಾರ್ದ, ಡೈರೆಕ್ಟ್ ಎನ್ಕೌಂಟರ್ ಮಾಡ್ರಿ. ಅವಾಗ ಮನುಷ್ಯ ಏನಾಗ್ತಾನ ಸರ, ಒಂದ್ ಕೊಲೆ ಮಾಡ್ಬೇಕಂದ್ರೆ ಹೆದರ್ತಾನ. ಹಂಗಾಗಿ ನಾ ಜನಪ್ರತಿನಿಧಿಗ ಏನ್ ಅಧಿವೇಶನದೊಳಗ್ ಮಾಡ್ತೀರಿ, ವಿಧಾನಸಭೆದೊಳಗ್ ಮಾಡ್ತೀರಿ, ಎಚ್ಚೆಂದ್ ಹೋಗಿ ಇದಕ್ಕೊಂದ ವಿಶೇಷ ಇದು ತೊಗೊಂಬರ್ರಿ, ಕಾನೂನು ಕಟ್ಟನಿಟ್ಟ ಕಾನೂನು ತೊಗೊಂಬರ್ರಿ. ಹಂಗ ಮಾಡಿದ್ರ ಮಾತ್ರ ನಮಗ ಆ ಜನರಿಗೆ ಒಂದ್ ರಕ್ಷಣೆ ಸಿಗ್ತದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇವತ್ತಿನ ದಿನ ಇನಾಮ್ ವೀರಾಪುರದಲ್ಲಿ ಏನು ಘಟನೆ ಆಗಿದೆ, ರಾಜ್ಯವೇ ತಲೆ ತಗ್ಗಿಸುವಂತ ವಿಷಯ. ಆ ಕುಟುಂಬ ಏನು ನಾವು ಭೇಟಿ ಮಾಡಿದಾಗ ಆಸ್ಪತ್ರೆಗೆ ಬಹಳ ಮನಸ್ಸಿಗೆ ನೋವಾಗುತ್ತೆ. ಮುಂಬರುವ ದಿನಗಳಲ್ಲಿ ಇಂಥ ಘಟನೆ ಆಗಬಾರ್ದು. ಆಮೇಲೆ ರಾಜ್ಯ ಸರ್ಕಾರಕ್ಕೆ ನಮ್ಮ ದಲಿತ ಮುಖಂಡರು ಐವತ್ತು ಲಕ್ಷ ಪರಿಹಾರ ಘೋಷಣೆ ಮಾಡುವಂತ ಕೇಳಿದ್ರು. ಐವತ್ತು ಲಕ್ಷ ಅಲ್ಲ, ಅವ್ರು ಒಂದು ಕೋಟಿ ಕೊಟ್ಟರು ಕಮ್ಮಿನೇ. ಅದಾದ್ಮೇಲೆ ಅವರು ಈ ದಲಿತ ಮುಖಂಡರು ದಲಿತ ಮನೆ ದಲಿತ ಮಂತಾರ ಏನು ಅಂತಾರಲ್ಲ, ಅವರು ಬಸವ ತತ್ವ ಪಾಲಿಸ್ತಾ ಇದ್ದಾರೆ. ಅವರು ಒಳಗೆ ಗುಂಡುಗಡಿಗೆ ಹಾಕೊಂಡಿದ್ದಾರೆ. ಪ್ರತಿಯೊಬ್ಬರು ಮನೆಯಲ್ಲಿ ಬಸವ ತತ್ವ ಪಾಲಿಸ್ತಾ ಇದ್ದಾರೆ. ಇವ್ರು ಏನು ಕೊಲೆ ಮಾಡಿದಾರಲ್ಲ ಪಾಟೀಲ್ ಮೇಲ್ಜಾತಿಯವರು ಅಂತ, ಅವ್ರಕ್ಕಿನ್ನ ಮೇಲೆ ಅವ್ರಕ್ಕಿನ್ನ ಮೇಲಾದಂತ ಬಸವ ತತ್ವ ಪಾಲಿಸ್ತಾ ಬಂದಂತ ಫ್ಯಾಮಿಲಿ ಅದು. ಅಂಥವ್ರು ನೀವು ಹೊಡೆದಿರಲ್ಲ, ಮುಂದಿನ ದಿನಗಳಲ್ಲಿ ನಿಮಗೆ ತಕ್ಕ ಪಾಠ ಈ ಸಮಾಜ, ಈ ನಮ್ಮ ಸಂಘಟನೆ ಮುಖಾಂತರ ನಿಮಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ಈ ರಾಜ್ಯ ಸರ್ಕಾರಕ್ಕೂ ಎಚ್ಚರಿಕೆ ಕೊಡ್ತಾ ಇದೀವಿ.
ಅಂತರ್ಜಾತಿ ವಿವಾಹ ಆಗೋದು ತಪ್ಪ.
ಅಂತರ್ಜಾತಿ ಇವಾಗ ಆಗೋದು ತಪ್ಪಲ್ಲ ಸರ್. ಈಗ ಇವರು ನಮ್ಮ ಮನುವಾದಿಗಳಿದಾರಲ್ಲ, ಅವ್ರು ಮಾಡ್ತಾ ಇರೋದು ತಪ್ಪು. ಸಮಾನತೆ ಕೊಟ್ಟಂತ ನಮ್ಮ ಬಾಬಾ ಅಂಬೇಡ್ಕರ್ ಅವರು ಎಲ್ಲಾರು ಕೊಟ್ಟಿದ್ದಾರೆ. ಇವ್ರಿಗೆ ಬೇಡ, ಇವ್ರ ಜಾತಿ ಮೇಲೆ ಇವ್ರ ತಳಿಗೆ ಅಂತ ಕೊಟ್ಟಿಲ್ಲ, ಪ್ರತಿಯೊಬ್ಬರು ಸಮಾನತೆ ಕೊಟ್ಟವರು. ಅಂತ ಒಂದು ಈ ರಾಜ್ಯದಲ್ಲಿ, ಇಂಥ ದೇಶದಲ್ಲಿ ಈ ಮನುವಾದಿಗಳು ಇನ್ನೂ ಇನ್ನೂ ಸಾಯ್ತಾ ಇಲ್ಲ, ಇನ್ನೂ ಹೆಚ್ಚೆಚ್ಚಾಗ್ತದೆ ಹೊರತು ಇನ್ನೂ ಸಾಯ್ತಾ ಇಲ್ಲ. ಅದಕ್ಕೆ ಮುಂಬರುವ ದಿನಗಳಲ್ಲಿ ನಮ್ಮ ರಾಜಣ್ಣ ಹೇಳ್ದಾಗೆ ಇದಕ್ಕೊಂದು ಕಾನೂನು ತರಬೇಕು. ಹಳ್ಳಿ ಹಳ್ಳಿಗೆ ವಿಸಿಟ್ ಮಾಡಬೇಕು. ಹಳ್ಳಿ ಹಳ್ಳಿ ವಿಸಿಟ್ ಮಾಡಿ ಎಲ್ಲಿ ಇದೆ ಇದೆ ಅಂತ ಅಲ್ಲಿ ಹೋಗಿ ಅವ್ರನ್ನ ಆ ರಕ್ಷಣೆ ಮಾಡ್ಬೇಕು ಅಂತ ಈ ರಾಜ್ಯ ಸರ್ಕಾರಕ್ಕೆ ನಾನು ಮನವಿ ಮಾಡ್ತಾ ಇದ್ದೀನಿ. ಪ್ರಕಾಶ್ ಬಳ್ಳಾರಿ ಅಂತ ರಾಜ್ಯಾಧ್ಯಕ್ಷ.
ಅಲ್ಲಿ ಒಂದು ಸಣ್ಣ ಮಗು ಅಂದ್ರೆ ಒಂದು ಗರ್ಭ ತುಂಬಿದ ಗರ್ಭಿಣಿ ಮಗುವನ್ನ ಒಂದು ತಂದೆ ಹೀನವಾಗಿ ಕೊಲೆ ಮಾಡ್ತಾರಂದ್ರ ಈ ಇಡೀ ಸಮಾಜವನ್ನ ತಲೆದಗ್ಗಿಸುವಂತ ಇವತ್ತು ಪರಿಸ್ಥಿತಿ. ರಾಜ್ಯ ಸರ್ಕಾರ ಕೂಡಲೇ ಇಂಥ ವ್ಯಕ್ತಿಗಳನ್ನ ಏನ ಕಠಿಣವಾದ ಕಾನೂನು ಕ್ರಮ ಕೈಗೊಳ್ಳಬೇಕು ಮತ್ತು ಸರ್ಕಾರ ಎಲ್ಲೇ ಎಡವಿದೆ. ಯಾಕಂದ್ರೆ ಸರ್ಕಾರದ ಬೇಜವಾಬ್ದಾರಿ ನಿರ್ಲಕ್ಷ್ಯದಿಂದ ಇಂಥ ಕೊಲೆಗಳು ಹುಬ್ಳಿಯಲ್ಲಿ, ಧಾರವಾಡದಲ್ಲಿ ಬಹಳಷ್ಟು ಕೊಲೆಗಳಾಗ್ತಿದಾವ. ಅಷ್ಟೇ ಅಲ್ಲದ ಇವತ್ತು ದಲಿತ ಒಂದು ಹೆಣ್ಣು ಮಗುವನ್ನ ಜನ್ಮ ಕೊಡುವಂತ ಒಂದು ಮಗುವನ್ನ ಇವರು ಈ ತರ ಕ್ರೂರವಾಗಿ ಕೊಂದಿದಾರ ಅಂದ್ರ ಎದಕ್ಕೋ ನಾಚಿಕೆ ಪಡುವಂತ ಕೆಲಸ. ಅದಕ್ಕೆ ನಾವು ಇದನ್ನು ಖಂಡಿಸ್ತೀವಿ. ಕೂಡಲೇ ರಾಜ್ಯ ಸರ್ಕಾರ ಕೂಡಲೇ ಇದಕ್ಕೆ ಶಿಸ್ತವಾದ ಕಾನೂನು ಕ್ರಮ ಕೈಗೊಳ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.